ಶಾಂತಕ್ಕ, ನಿನ್ ಮನೆಗೆ ನಾನು ತುಂಬಾ ವರ್ಷಗಳ ಹಿಂದೆ ಬಂದಿದ್ದೆ ಕಣೆ, ಎಲ್ಲ ಮರ್ತಂಗಾಗಿದೆ. ಇತ್ತೀಚೆಗಂತೂ ಬಂದೇ ಇಲ್ಲ ಅಲ್ಲ ಈ ಕಡೆ. ನಾನು ಕೂಡ ಬಿಜಿ ಆಗ್ಬಿಟ್ಟೆ, ಮಕ್ಕಳು ಓದ್ಸೋದು ಬರ್ಸೋದು ಮದ್ವೆ ಮಾಡೋದು ಅಂತ ಹೇಳ್ಬಿಟ್ಟು. ಹ್ಞೂ, ಎಂತ ಮಾಡೋದು, ಸಂಸಾರ ಸಾಗರ. ನಾನು ಕೂಡ ಇಲ್ಲಿ ಬಂದ್ಮೇಲೆ ಗಾಲಿ ಹೊಡಿದು ಒಕ್ಲತನ ಮಾಡೋದು ಅಂತ ಎಲ್ಲ ಬಿಜಿ ಆಗೋಗ್ಬಿಟ್ಟೆ ಕಣೆ ನಾನುವೇ. ನಾನು ನಿಮ್ಮೂರ್ ಕಡೆಗೆ ಒಂದಿನ ಕೂಡ ಬರಕ್ಕಾಗಿಲ್ಲ ನಂಗೆ. ಬ್ಯಾಸ್ರ ಮಾಡ್ಕೋಬೇಡ, ನಾನು ಬಂದಿಲ್ಲ ಅಂತ. ನೀನಾರು ಇಂದು ಬಂದಿಯಲ್ಲ ಈ ಕಡೆ, ನಂಗೆ ಬಹಳ ಖುಷಿ ಆತ್ ಕಣೆ. ನಡ್ರಿ ನಡ್ರಿ ಎಲ್ಲರೂ ಒಳಗಡೆ. ಒಂದ್ ನಿಮಿಷ ಕುಂದ್ರಿದಂತೆ, ಏನಾರು ಉಣ್ಣಕ್ ಕೊಡ್ತೀನಿ. ಬರ್ರಿ ಬರ್ರಿ ಎಲ್ಲರೂ, ನಮ್ಮ ಅಕ್ಕ ಮನೆ ಒಳಗಡೆ ಬನ್ನಿ ಅಂತ ಕರೀತಿದ್ದಾಳೆ. ಎಲ್ಲರೂ ಹೋಗ ಆರಾಮಾಗಿ ಒಳಗಡೆ ಆರಾಮಾಗಿ ಕುತ್ಕೊಳ್ಳೋಣ, ತಿನ್ನಕ್ಕೂ ಕೊಡ್ತಾಳೆ, ತಿನ್ಕೊಂಡು ಮಜಾ ಉಡಾಯಿಸ್ಕೊಂಡು ಸ್ವಲ್ಪ ದಿನ ಇದ್ದು ಬಿಡೋಣ. ಹೋಗ್ರಿ ಎಲ್ಲರೂ ಆ, ಒಳಗಡೆ ಹೋಗೊಂಚೂರು ನಾ ಚರ್ಗಿ ತತ್ತೀನಿ. ಆ, ಇಲ್ಲೇ ಯಾ ಕಾಲ್ ತಕೊಂಡು ಒಳಗಡೆ ಬರೀರಂತೆ. ಓ, ಏನ್ ಸಮಸ್ಯೆ ಇಲ್ಲ ಶಾಂತಕ್ಕ, ಕಾಲೆಲ್ಲ ಕ್ಲೀನಾಗೇ ಇದೆ. ಒಳಗಡೆ ಹೋಗಿ ಬಚ್ಚಲ್ ಮೇಲೆ ಕಾಲ್ ತೊಳ್ಕಂತೀವಿ, ನೀನ್ ಯಾಕೆ ತೊಂದ್ರೆ ಮಾಡ್ಕಂತೀಯ? ಹ್ಞೂ ಸರಿ, ಹಂಗಾರೆ ಅಡ್ಡಿಲ್ಲ, ನಡ್ರಿ ಒಳಗಡೆ. ಅತ್ತಿ ಇಲ್ಲಿ ನೋಡ್ರಿ, ನನ್ನ ತಂಗಿ ಕುಟುಂಬ ಸಮೇತ ಬಂದಿದ್ದಾಳೆ ನಮ್ಮ ಮನೆಗೆ. ಅಕ್ಕಿ ಸ್ವಲ್ಪ ದಿನ ಆ, ಎಲ್ಲರೊಟ್ಟಿಗೆ ಇಲ್ಲೇ ಇರ್ತಾಳ್ ಕಣ್ರಿ ಅತ್ತೆ ನಮ್ಮ ಅತ್ತಿಗೆ. ಊರಲ್ಲಿ ಎಂತದೋ ಒಂಚೂರು ತ್ರಾಸಾಗಿ ಆ, ಎಲ್ಲ ಇಲ್ಲಿ ಹೊಂಟು ಬಂದಿಯಾರ್ ಕಣ್ರಿ ಅತ್ತಿ. ಓ, ಈಕಿನ ಸುಬ್ಬಮ್ಮ, ಓ ಎಲ್ಲ ನಂಗೆ ನೆನ್ಪದವು. ಸುಮಾರು ವರ್ಷದ ಹಿಂದೆ ನೋಡಿದೆ ಈಕಿನ ನಾನು. ಓ, ಆವಾಗ ಜಂಪರು ಸೀರಿ ತೊಟ್ಕೊಂಡ್ ಆ ಕಡೆ ಈ ಕಡೆ ಓಡಾಡ್ತಿದ್ಲು ಅಕ್ಕಿ. ನೋಡಿದ್ರಿ ಈಗ ಎಂತದೋ ಚೂಡಿದಾರ ಪ್ಯಾಂಟು ಆ, ಎಂತೆಂತದೋ ಸಿಗಿಸ್ಕೊಬಿಟ್ಟಿದಾಳೆ. ಆಕಿ ಯಾರು ಮಗಳ ಅವಳಿಗೆ? ಹ್ಞೂನ್ರಿ ಅತ್ತೆ, ಅವಳ ಮಗಳು ಅಲ್ಲಿ ಹಿಂದೆ ಬಿಳಿ ಅರ್ಬಿ ತೊಟ್ಟಾಳಲ್ಲ, ಅವಳು ಸೊಸೆ. ಹ್ಮ್, ಮನೆ ಮಂದಿ ಎಲ್ಲ ಇಲ್ಲಿ ಬಂದಾರಂದ್ರೆ ಏನೋ ಉಡಾಳ್ ಮಾಡಿ ಬಂದಿರ್ಬೇಕು. ಹಂಗೆ ಅಂತ ಇಲ್ಲ ಕಣ್ರಿ ಅತ್ತೆ, ಏನೋ ಒಂಚೂರೂರಲ್ಲಿ ತ್ರಾಸ ಆಯ್ತಂತೆ. ಅದು ಎಂತ ಅಂತ ನಾನು ಇನ್ನೂ ವಿಚಾರ ತಿಳ್ಕೊಂಡಿಲ್ಲ. ಆ, ಇವರೆಲ್ಲ ಈಗ ಬಂದಾರಲ್ಲ, ಒಂಚೂರು ಆರಾಮಾಗಿ ರೆಸ್ಟ್ ಮಾಡ್ಕೊಳ್ಳಿ. ಸರಿ ಆತ, ನಿನ್ ಗಂಡ ಬೆಳಗಿಂದ ಎಲ್ಲಿ ಕಾಣವಲ್ದಲ್ಲ, ಎಲ್ಲಿ ಹೋದ ಅವನು? ಇಲ್ಲೇ ಎಲ್ಲ ಆಚೆ ಹೋಗಿರ್ಬೇಕಣ್ರಿ ಅತ್ತಿ. ಸರಿ ಆತಂಗಾರೆ, ಇವ್ರೆಲ್ಲರಿಗೂ ಎಲ್ಲರೂ ಕುಂದ್ರ ಕೇಳು, ಹಂಗೆ ಏನಾರು ಕೂಳ್ ಕೊಡು ಪಾಪ. ಸರಿ ಅತ್ತಿ, ಬೆಳಗ್ಗೆ ಶೀರಾ ಮಾಡಿದ್ನಲ್ಲ, ಹಂಗೆ ಖಾರ ಬಾತು ಅದೆಲ್ಲ ಒಂದ್ ಚೂಚೂರು ಹಂಗೆ ಇತ್ತು. ಇವರೆಲ್ಲ ಬರ್ತಾರೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದಿ ಕಣ್ರಿ ಅತ್ತಿ. ನೀವು ಒಂಚೂರು ಎಲ್ಲರಿಗೂ ಕೊಡ್ತೀನಿ ಕಣ್ರಿ ಅತ್ತೆ. ಆತ ಖಾರ ಬಾತು ಶೀರಾ, ಓ ನೀನ್ ಇವ್ರಿಗೆ ಅಂತ ಮಾಡಿದ್ದೇನು? ಓ ಅದನ್ನ ನಾನು ಇಲ್ಲೇ ಆಜು ಬಾಜು ಮನೆ ಹೆಂಗಸರೆಲ್ಲ ನಾನು ಮಾತಾಡ್ಸಕ್ ಬಂದಿದ್ರ, ಅವ್ರಿಗೆಲ್ಲ ಕೊಟ್ಟು ಖಾಲಿ ಮಾಡಿಬಿಟ್ಟಿದ್ದೀನಿ ನಾನು. ಶಾಂತಕ್ಕ ತೊಂದ್ರೆ ಇಲ್ಲ ಕಣೆ ಶಾಂತಕ್ಕ, ಏನ್ ಹೊಟ್ಟೆ ಹಸ್ವಾಗಿಲ್ಲ, ಆಮೇಲೆ ಏನಾರು ತಿಂತೀವಿ ಬಿಡು. ಸ್ವಲ್ಪ ಇವಾಗ ಕೈಕಾಲ್ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗ್ತೀವಿ. ಇಲ್ಲ ಇಲ್ಲ, ಹೊಟ್ಟೆ ಹಸ್ವಾಗಿದೆ, ನಂಗೇನಾರು ತಿನ್ನಕ್ ಬೇಕು. ಅಯ್ಯೋ ಪಾಪ, ಕೂಸಿಗೆ ಹಸ್ವಂತೆ. ಇವಾಗ್ಲೇ ಒಳಗಡೆ ಹೋಗಿ ಒಂಚೂರು ಕಾಯಿ ಪಲ್ಯ, ಹುಳಿ ಹೋಳಿಗೆ ಎಲ್ಲ ಮಾಡ್ತೀನಿ ನಿಮ್ಗಳಿಗೋಸ್ಕರ. ಉತ್ತರ ಕರ್ನಾಟಕದ ಸ್ಪೆಷಲು ಶೇಂಗಾ ಹೋಳಿಗೆ ಮಾಡ್ತೀನಿ ಇವತ್ತು ನಾನು. ತಂಗಿ ಬಂದಾಳ ಇವತ್ತು ಎಷ್ಟೋ ವರ್ಷದ ಮೇಲೆ ನಮ್ಮ ಮನೆಗೆ ಬಂದಾಳ ಅಂದ್ರೆ ನಾನಂತೂ ಚೂರು ನಿಂಗೆ ಅಂತ ಒಳ್ಳೆ ಅಡ್ಗೆ ಮಾಡ್ಕೊಡ್ಬಾರ್ದೇನ್ ನಾನು? ಪುಟ್ಟ, ನಾನು ನಿಂಗೆ ಒಳ್ಳೆ ಶೇಂಗಾ ಹೋಳಿಗೆ ಮಾಡ್ಕೊಡ್ತೀನಿ ಆತ ಮನೆ. ಸರಿ ಅಜ್ಜಿ ಆಯ್ತು. ಅಯ್ಯೋ ಸುಮ್ಮನೆ ತೊಂದ್ರೆ ಕಣೆ ಶಾಂತಕ್ಕ, ನಡಿ ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ. ಬನ್ನಿ ಬನ್ನಿ, ಎಲ್ಲ ಒಳಗಡೆ ಆರಾಮಾಗಿ ಕುಂದ್ರಿ ಬನ್ನಿ. ಜಳಕ ಮಾಡೋರು ಜಳಕ ಮಾಡಿ, ಎಲ್ಲ ಕೈ ಕಾಲು ಮುಖ ತೊಕ್ಕೊಳ್ಳೋದ್ರೊಳಗಡೆ ಅಡ್ಗೆ ಎಲ್ಲ ಮಾಡಿ ಮುಗಿಸ್ಬಿಡ್ತೀನಿ. ಎಲ್ಲರಿಗೂ ಉಣ್ಣಕ್ ಹಾಕೊಡ್ತೀನಿ ಆಯ್ತಾ?
ಶಾಂತಕರೇ, ಆ, ಇದು ಜವಾರ್ ರೊಟ್ಟಿ, ಆಮೇಲೆ ಜೋಳದ ರೊಟ್ಟಿ, ಆ, ಎಣ್ಣೆಗಾಯಿ ಯಾವಾಗ ಮಾಡ್ಕೊಡ್ತೀರಾ? ಅಯ್ಯೋ, ನಿಮ್ ಕೈದು ಎಣ್ಣೆಗಾಯಿ ತಿನ್ಬೇಕು ಅಂತಾನೆ ಬಂದಿರೋದು ನಾನು. ಎಂತ ಫೇಮಸ್ ಅಲ್ಲ ನಿಮ್ಮೂರಲ್ಲಿ ಎಣ್ಣೆಗಾಯಿ, ಮುಳಗಾಯಿ ಎಣ್ಣೆಗಾಯಿ ತಿನ್ಬೇಕು ಅಂತ ಬಹಳ ಆಸೆ ಆಗ್ಬಿಟ್ಟಿದೆ ನನಗಂತೂ. ಬಾಬಾಜಿ, ನಮ್ಮ ಉತ್ತರ ಕರ್ನಾಟಕದ ಏನೇನ್ ಸ್ಪೆಷಲ್ ಅಡಿಗೆ ಉಂಟಲ್ಲ, ಅದೆಲ್ಲ ನಿಮಗೆ ಮಾಡ್ಕೊಡ್ತೀನಿ ಆಯ್ತಾ? ಬದನೆಕಾಯಿ ಎಣಗಾಯಿ, ಜೋಳದ ರೊಟ್ಟಿ, ಶೇಂಗಾ ಹೋಳಿಗೆ, ಖಾರ ಮಂಡಕ್ಕಿ ಎಲ್ಲ ಮಾಡ್ಕೊಡ್ತೀನಿ. ಬನ್ನಿ ಒಳಗಡೆ. ಸರಿ, ಆಯ್ತಾಯ್ತು. ನಾವಂತೂ ನೀವೆಲ್ಲ ಸ್ಪೆಷಲ್ ಮಾಡ್ಕೊಡೋವರೆಗೂ ಇಲ್ಲಿಂದ ಅಂತೂ ಕದ್ಲಲ್ಲ, ಇಲ್ಲೇ ಇದ್ಬಿಡ್ತೀವಿ. ನಡ್ರಿ ಎಲ್ಲರೂ ಒಳಕ್ಕೆ. ಅಯ್ಯೋ ಪಾಪಿ ಮುಂಡೆ ಮಕ್ಕಳು, ಹಿಂಡ್ ಹಿಂಡ್ ಮಂದಿ ಎಲ್ಲ ನನ್ನ ಮನೆ ಕಡೆ ಹಿಂಗ್ ಬಂದಾರಲ್ಲ, ನನ್ ಮಗ ಏನ್ ತಂದು ಹಾಕ್ಬೇಕು ಇವ್ರಿಗೆಲ್ಲ? ನೆಂಟ್ರು ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು ಮಂದಿ ಬರ್ತಾರೆ. ಈ ಬ್ಯಾವರ್ಸಿಗಳು ಇಷ್ಟು ಮಂದಿ ಬಂದವಲ್ಲ, ಏನ್ ಕತೆ? ನನ್ ಸೊಸೆ ಒಂದೇ ಕಾಲಲ್ಲಿ ಕುಣಿಯಕತ್ತಾಳ. ತಂಗಿ ಬಂದಾಳ, ತೆಗಿ ಗಂಡ ಬಂದಾನ, ಅವನ್ ಮಗ ಬಂದಾನ, ಸೊಸ್ ಬಂದಾಳ ಅಂತ ಹೇಳ್ಬಿಟ್ಟು ಏನ್ ಖುಷಿಯಿಂದ ಅದಾಳೆ. ಇವ್ರಿಗೆಲ್ಲ ತಂದಾಕಕ್ಕೆ ಇವ್ರ ಅಪ್ಪ ಬಂದಾನ? ಊರಲ್ಲೇನೋ ಉಡಾಳ್ ಮಾಡ್ಕೊಂಡು ಇಲ್ಲಿ ಬಂದ್ ಹತ್ಯಾರ. ಹಂಗಾರ ಪ್ಲಾನ್ ಮಾಡಿ ಇವರೆಲ್ಲರನ್ನೂ ಓಡಿಸ್ಬೇಕು ನಾನು. ಮಾಸ್ಟರ್ ಪ್ಲಾನ್ ಮಾಡ್ತೀನಿ ನಾನು. ಏ ಶಾಂತ, ಒಂದ್ ಲೋಟ ನೀರ್ ತಗಬರೀ, ಬಾಯಾರಿಕೆ ಆಗಕತ್ತೈತಿ. ತಗೊಳ್ಳಿ ಅತ್ತೆ ನೀರು. ಸರಿ ಅತ್ತೆ, ನಂಗೆ ಒಳಗಡೆ ಭಾಳ ಕೆಲ್ಸ ಇದಾವೆ, ಹೋಳ್ಗೆ ಮಾಡ್ಬೇಕು. ಆಮೇಲೆ ನಮ್ಮ ಬಾವಾರು ಜೋಳದ ರೊಟ್ಟಿ ಕೇಳಿದಾರ, ಎಣ್ಗಾಯಿ ಪಲ್ಯ ಕೇಳಿದಾರೆ, ಅದೆಲ್ಲ ಮಾಡ್ಬೇಕು ಕಣ್ರಿ ಅತ್ತೆ. ನಾನು ನಡಿತೀನಿ ಒಳಗಡೆ. ನೋಡಿದ್ರಲ್ಲ, ನನ್ನ ತಂಗಿ ಬಂದಾಳ, ನಮ್ಮ ಬಾವ, ಆಮೇಲೆ ಮಕ್ಕಳು, ಸೊಸೆ, ಅಳಿಯ ಎಲ್ಲ ಬಂದಾರ ನಮ್ಮ ಮನೆಗೆ. ಬಹಳ ಖುಷಿ ಆಗ್ತಿದೆ ನಂಗಂತೂ. ಪಟ್ನೆ ಹೋಗಿ ಒಂಚೂರು ಅಡುಗೆ ಎಲ್ಲ ಮಾಡ್ಬೇಕು ಕಣ್ರಿ ನಾನು. ಹೆಂಗಾರೆ ಮುಂದಿನ ವಿಡಿಯೋಗೆ ಎಲ್ಲರೂ ಕಾಯ್ತಾ ಕುಂದ್ರಿ ಆಯ್ತಾ? ನೆಕ್ಸ್ಟ್ ವಿಡಿಯೋ ಸದ್ಯದಲ್ಲೇ ಅಪ್ಲೋಡ್ ಆಗ್ತದೆ. ಆ, ನೀವೆಲ್ಲ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಕುಂದ್ರಿ ಆಯ್ತಾ? ಆ, ಬರ್ತೀವಿ, ಸಿಗೋಣ ಹಂಗಾರೆ ಮುಂದಿನ ವಿಡಿಯೋದಲ್ಲಿ. ಬರ್ತೀನಿ ಮರ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಚಾನಲ್ನ. Thank you.